ಇವಾಗ DAP ಬಂದ್ಬಿಟ್ಟು ಇಲ್ಲ, DAP ಇಲ್ಲ. ಏನಕ್ಕೆ DAP ಇಲ್ಲ ಅಂದರೆ ಗೌರ್ಮೆಂಟೇ ಬಂದ್ಬಿಟ್ಟು DAPನ ರೈತರು ಹಾಕಬಾರ್ದು ಅಂತ ಒಂದು ಕಂಡೀಷನ್ ಮಾಡಿ, ಯಾಕಂದರೆ ಅದರಿಂದ ಮಣ್ಣಿಗೆ ತುಂಬ ಎಫೆಕ್ಟ್ ಆಗ್ತಾ ಇದೆಯಂತೆ. DAPಯಿಂದ ಭೂಮಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಇದೆಯಂತೆ.
ಭೂಮಿಗೆ
ಅದರಿಂದ DAP use ಮಾಡಬಾರ್ದು ಅಂತ, DAP use ಮಾಡಬಾರ್ದು ಅಂತ ಜನನೇ ಹೇಳ್ತಾ ಇದ್ದಾರೆ. ನಮ್ಮ ಗೌರ್ಮೆಂಟಿಂದನೇ ಒಂದು ಸರ್ವೆ ರಿಪೋರ್ಟ್ ಆಗಿ ಬಂದಿದೆ. ಅದರಿಂದ DAPನೇ ಎಲ್ಲೂ ನಮಗೆ ಸಿಗ್ತಾ ಇಲ್ಲ ಇವಾಗ. ಅದರಿಂದ ಜನಕ್ಕೆ, ರೈತರಿಗೂ ಅಷ್ಟೇ DAP ಸಿಗದೇ ಇರೋದಕ್ಕೆ ಕಾರಣ ಏನು ಅಂದರೆ DAPಯಿಂದ ಮಣ್ಣಿಗೆ, ರೈತರ ಜಮೀನಲ್ಲಿ ಮಣ್ಣಿಗೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ DAP use ಮಾಡಬಾರ್ದು ಅಂತ ಸರ್ಕಾರದಿಂದನೇ ಅದನ್ನು ಇದನ್ನು ಮಾಡಿದ್ದಾರೆ. ಪ್ಲಸ್ ನೀವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೂ ಕೇಳ್ಕೊಬೋದು, ಏನು ನಿಜಾನ ಇದು ಅಂತ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅವರು ಹೇಳಿದ್ರು. ಅದಕ್ಕೆ DAP ಒಂದಿಲ್ಲ ನಮ್ಮ ಹತ್ರ. ಇನ್ನು ಮಿಕ್ಕಿದ್ದೆಲ್ಲ ಸ್ಟಾಕ್ ಎಲ್ಲ ಸಫಿಷಿಯೆಂಟಾಗಿ ನೋಡಿ ಎಲ್ಲಿದೆ, ಗೋಡನ್ ಫುಲ್ಲು ಇದೆ, ಎಲ್ಲೂ ಏನು ನಮಗೇನು ಕಮ್ಮಿ ಏನೂ ಇಲ್ಲ, ಎಲ್ಲನೂ ಇದೆ. ಮಳೆ ಬಂದಿದೆ, ಈಗ ರೈತರಿಗೆ ಎಷ್ಟೇ ಗೊಬ್ಬರ ಬೇಕು ಅಂದ್ರೂ ಬಂದು ತೊಗೊಂಡು ಹೋಗ್ಬೋದು. ಅದರಲ್ಲಿ ಲಿಂಕ್ ಇಲ್ಲ. DA ಇದು ನಮ್ಮ ಹತ್ರ ತ್ರಿಬಲ್ ತೊಗೊಂಡ್ರೆ ನಾವು ಯೂರಿಯಾ ಕೊಡ್ತೀವಿ, ಯೂರಿಯಾ ತೊಗೊಂಡ್ಕೊಂಡ್ರೆ ಇದು ತೊಗೋಬೇಕು, ಆ ಮೂಟೆಗೆ ಲಿಂಕ್ ಕೊಡ್ತಾರಲ್ಲ, ಆ ಲಿಂಕ್ ಯಾವುದು ಇಲ್ಲ ನಮ್ಮ ಹತ್ರ.
ಯೂರಿಯಾ ತೆಗೆದುಕೊಂಡ್ರೆ ಅದು ಇದು ಏನಿಲ್ಲ.
ಇದು ಸೊಸೈಟಿ, ಸರ್ಕಾರಕ್ಕೆ ಸಂಬಂಧ, ಸರ್ಕಾರದ ಸಂಸ್ಥೆ ಇದು. ಈ ಸಂಸ್ಥೆಯಲ್ಲಿ ರೈತರಿಗೆ ಯಾವುದು ಕಂಡೀಷನ್ ಇಲ್ಲ, ಎಷ್ಟು ಬೇಕೋ ತೊಗೊಂಡೋಗ್ಬೋದು, ಎಷ್ಟು ಮೂಟೆ ಬೇಕಂದ್ರೂ ರೈತರಿಗೆ ಕೊಡ್ತೀವಿ. ಲೋಕಲ್ ಅವ್ರಿಗಿರ್ಬೇಕಷ್ಟೇ,
ಯಾವ್ದು ಬೇಕು ಅಂದರೆ ಅದನ್ನು ತಗೊಂಡು ಹೋಗ್ಬೋದು.
ಯಾವ್ದು ಬೇಕಂತ ತೊಗೊಂಡೋಗ್ಬೋದು. ಲೋಕಲ್ ರೈತರಾಗಿರ್ಬೇಕು, ಆಧಾರ್ ಕಾರ್ಡ್ ಇರಬೇಕು, ಅವರು ತಮ್ಮ ಕೊಟ್ಟು ತೊಗೊಂಡೋಗ್ಬೇಕು.
ಇಲ್ಲಿ ಸದಸ್ಯರಾಗುವಂತ ಏನಿಲ್ಲ,
ಅದೇ ಅದೇನು ಅವರೇ ತಗೋಬೇಕು ಅಂತ
ಏನಿಲ್ಲ,
ಅವರೇ ತಗೋಬೇಕು ಅಂತೇನಿಲ್ಲ.
ಏನಿಲ್ಲ.
ಯಾರನ್ನ ತಗೋಬೋದು, ರೈತರದ್ದು ಇದು, ಸದಸ್ಯರು ಅಂತೇನಿಲ್ಲ, ರೈತರು ಯಾರು ಬಂದನ ತೊಗೊಂಡು ಹೋಗ್ಬೋದು.
ರೈಟ್.
ರೈತರು MULBAGAL ತಾಲೂಕಲ್ಲಿ ಜನ ರೈತರು ಯಾರು ಬಂದು ತೊಗೊಂಡೋಗ್ಬೋದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.